ಎಷ್ಟು ಕಟ್ಟೋಕ್ಕಾಗಲ್ಲ ಅಷ್ಟು ಕಟ್ಕೊತೀನಿ.
ಅವನವನೇ.
ಏನು
ಯಪ್.
ಹಲೋ, ನಮಸ್ತೆ ಎಲ್ಲರಿಗೂ. Welcome back Binduvlog kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ, ನನ್ನ ಹೆಸರು ಬಿಂದು. ಮತ್ತು ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೀಗೆ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆಯೇ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲಿ ಹೇಗೆ ನಾನು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತೀನಿ, ಯಾವ ರೀತಿ ಎಲ್ಲ ಸಂಪ್ರದಾಯ ಮಾಡ್ಕೊಂಡಿದ್ದೀನಿ ಅನ್ನೋದ್ರ ಬಗ್ಗೆ ನಿಮಗೆ ನಾನಿಲ್ಲಿ ತೋರಿಸ್ತಿದ್ದೀನಿ. ಹಬ್ಬದ ಹಿಂದಿನ ದಿನದ ವೀಡಿಯೋನೂ ಕೂಡ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿಲ್ಲ ಹೋಗಿ ನೀವು ಚೆಕ್ಔಟ್ ಮಾಡಬಹುದು. ಸ್ನೇಹಿತರೆ, ಇದು ಗುರುವಾರ ರಾತ್ರಿಯಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಿರೋದು. ಯಾಕಂದರೆ ನಾವು ಆವಾಗಲೇ ನೈಟ್ ಎಲ್ಲ ಮಾಡಿಕೊಂಡು ಶುಕ್ರವಾರ ಬೆಳಿಗ್ಗೆ ಅಷ್ಟೊತ್ತಿಗೆ ಪೂಜೆ ಮಾಡೋದ್ರಿಂದ ನೈಟೇ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ. ಎಲ್ಲರೂ ಮಲಗಿದ್ರು, ಪಾಪನೂ ಕೂಡ ಫೀಡ್ ಮಾಡಿಸಿ ಅವನಿಗೂ ಎಲ್ಲ ಮಲಗಿಸಿ ಅವಳನ್ನು ಮಲಗಿಸಿ ಆಮೇಲೆ ನಾವು ಪೂಜೆ ಸ್ಟಾರ್ಟ್ ಮಾಡ್ಕೊತಿದ್ದೀವಿ. ಯಾಕಂದರೆ ಈ ಮಕ್ಕಳನ್ನ ಇಟ್ಕೊಂಡು ಮಾಡೋಕ್ಕಾಗಲ್ಲ, ನಾನು ಆವಾಗವಾಗ ಹೋಗಿ ಫೀಡ್ ಮಾಡ್ತಾ ಇರಬೇಕಾಗತ್ತೆ, ಅದಕ್ಕೋಸ್ಕರ ಅಷ್ಟೇ. ಈಗ ಒಂದು ಟೇಬಲ್ನ ಗಂಜಲ ಮತ್ತು ಒಳ್ಳೆ ನೀರಿಂದ ಒರೆಸ್ಕೊಂಡು ಆಮೇಲೆ ಟೇಬಲ್ ಇಟ್ಟು ಅದಕ್ಕೆ ಮಡಿ ಬಟ್ಟೆ, ಬಿಳಿ ಬಟ್ಟೆನ ಮಡಿಯಿಂದ ನೀಟಾಗಿ ಒಗೆದು ಒಣಗಿಸಿ ಆ ಟೇಬಲ್ ಕೆಳಗಡೆ ಹಾಕಿದ್ದೀನಿ. ಆಮೇಲೆ ಒಂದು ಮಣೆ ಇಟ್ಕೊಂಡು ಅದರ ಮೇಲೆ ಅಷ್ಟರಂಗೋಲಿನ ಹಾಕೊತಿದ್ದೀನಿ. ಎಲ್ಲರಿಗೂ ಗೊತ್ತೇ ಇರುತ್ತೆ ಇದು. ಈಗ ನಾನು ಯಾವ ರೀತಿ ತೋರಿಸ್ತಿದ್ದೀನಲ್ಲ ಅದೇ ರೀತಿ ನಾನು ರಂಗೋಲಿ ಹಾಕ್ಕೊಂಡಿರೋದು. ನಿಮ್ಮ ಮನೆಗಳಲ್ಲೆಲ್ಲ ಹೇಗೆ ಹಬ್ಬ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನಾನು ಮಾಡಿರೋ ಹಬ್ಬ ನಿಮಗೆ ಇಷ್ಟ ಆಯಿತಾ ಅಂತಲೂ ಕೂಡ ನಂಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ರಂಗೋಲಿ ಹಾಕಿದ್ಮೇಲೆ ಮಧ್ಯಕ್ಕೆ ಅರಿಶಿನ ಮತ್ತು ಕುಂಕುಮನ ಇಡ್ತೀನಿ. ಸ್ನೇಹಿತರೆ, ಇಲ್ಲಿ ನಾನು ಯಾ ಕೆಲವೊಂದನ್ನು ನಾನು ತಿಳ್ಕೊಂಡು ಹಬ್ಬ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ಇದು ನಂದು ನಾಲ್ಕನೇ ವರ್ಷದ ಹಬ್ಬ. ಹೋದ ವರ್ಷ ನಾನು ಏಳು ತಿಂಗಳು ಪ್ರೆಗ್ನೆಂಟ್ ಇರೋದ್ರಿಂದ ನಾನು ಹಬ್ಬ ಮಾಡೋಕ್ಕಾಗಿರಲಿಲ್ಲ, ಮಾಡಬಾರ್ದು ಅಂತ ಕೂಡ ನನಗೆ ಹೇಳಿದರು, ಅದಕ್ಕೋಸ್ಕರ ನಾನು ಮಾಡಿರಲಿಲ್ಲ. ಬಾಳೆ ಎಲೆ ಇಡೋದನ್ನು ಮರ್ತೋಗಿದ್ದೆ. ಕೆಳ ನಾನು ಇದೇ ರೀತಿ ಆಚರಿಸ್ಕೊ ಬಂದಿರೋದು, ಅದಕ್ಕೆ ನಾನು ಇದೇ ಇದೇ ರೀತಿ ಮಾಡ್ಕೊತಾ ಬಂದಿದ್ದೀನಿ.
ಒಂದು ಬಾಳೆ ಎಲೆನ ಇಟ್ಟು ಅದ್ರ ಮೇಲೆ ಮಣೆ ಇಟ್ಟು ಅದ್ರ ಮೇಲೆ ಅಷ್ಟರಂಗೋಲಿನ ಹಾಕ್ಕೊಂಡು ಆಮೇಲೆ ಕುಂಕುಮ ಅರಿಶಿನ ಇಟ್ಕೊಂಡು ಆಮೇಲೆ ಬಿಂದಿಗೆ ಇಟ್ಟು ಬಿಂದಿಗೆ ಒಳಗೆ ತುಂಬ ಮಡಿ ನೀರು ತುಂಬಿಸಿ ಅದಕ್ಕೆ ನೀರಿಗೆ ಹಾಕೋ ಸಾಮಾನು ಅಂತ ಗದಿಗೆ ಅಂಗಡೀಲಿ ಕೇಳಿದ್ರೆ ಕೊಡ್ತಾರೆ. ಅದನ್ನು ಹಾಕಿ ಮತ್ತು ಒಂದು ಕಾಯಿನ್ ಹಾಕಿ ಅರಿಶಿನ ಕುಂಕುಮ ಹಾಕಿ ಸಂಕಲ್ಪ ಮಾಡಿ ಆಮೇಲೆ ನೀವು ಸೀರೆ ಉಡ್ಸ್ಕೋಬೇಕಾಗುತ್ತೆ. ಸೀರೆ ನನಗಿಲ್ಲಿ ಚೆನ್ನಾಗಿ ಡ್ರ್ಯಾಪಿಂಗ್ ಮಾಡೋಕ್ಕೆ ಬರಲ್ಲ, ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ಉಡ್ಸ್ಕೊಂಡಿದ್ದೀನಿ ಇಲ್ಲಿ. ಮತ್ತು ಚಿಕ್ಕ ಬಿಂದಿಗೆ ಇರೋದ್ರಿಂದ ನಮ್ಮದು ಪುಟ್ಟದಾಗೆ ಕಾಣಿಸುತ್ತೆ ಆ ಲಕ್ಷ್ಮಿ. ಅದಾದಮೇಲೆ ತೆಂಗಿನಕಾಯಿನ ನೀಟಾಗಿ ತೊಳೆದು ಮೇಲೆಲ್ಲ ಎರೆದು ಅದನ್ನು ಅರಿಶಿನ ಸಹಾಯದಿಂದ ಫುಲ್ಲು ಅರಿಶಿನದ ಕಾಯಾಗಿ ನಾನು ಮಾಡ್ಕೊಂಡಿರ್ತೀನಿ. ಸೀರೆ ಉಡ್ಸಿದ್ದು ಆಯಿತು, ಸ್ವಲ್ಪ ಮಟ್ಟಿಗೆ ಹಾಕಿದ್ದೀನಿ. ಇವಾಗ ಸ್ವಲ್ಪ ನೈವೇದ್ಯಕ್ಕೆ ರವೆ ಉಂಡೆ ಮಾಡ್ಕೊಂಬಿಡೋಣ ಅಂತ ರವೆ ಉಂಡೆ ಮಾಡ್ಕೊತಿದ್ದೀನಿ. ನಾನಿಲ್ಲಿ ತಿಂಡಿ ಸಾಮಾನಿಗೆ ಅಂತ ಜಾಸ್ತಿ ತಿಂಡಿಗಳು ಏನೂ ಮಾಡ್ಕೊಳ್ಳಲ್ಲ, ಒಬ್ಬಟ್ಟು ಮತ್ತು ರವೆ ಉಂಡೆ ಅಷ್ಟೇ. ರವೆ ಉಂಡೆ ಮಾಡ್ಕೊತೀನಿ, ಒಬ್ಬಟ್ಟು ಆದರೆ ಮಾಡ್ತೀನಿ, ಇಲ್ಲ ಅಂದರೆ ನಾನು ಆಚೆಯಿಂದ ತರಿಸ್ತೀನಿ. ಇದು ನೀವು ಫೈನಲ್ ನೋಡ್ತಿರಬಹುದು, ಒಂದೂವರೆ ಆಗಿದೆ. ಸ್ವಲ್ಪ ಮಟ್ಟಿಗೆ ಎಲ್ಲನೂ ತಟ್ಟೆ ಎಲ್ಲ ರೆಡಿ ಮಾಡಿ ಲಕ್ಷ್ಮಿಗೂ ಕೂಡ ರೆಡಿ ಮಾಡಿ ಮಲಗೋಷ್ಟೊತ್ತಿಗೆ ಎರಡು ಗಂಟೆ ಆಯಿತು. ನೈವೇದ್ಯ ಮಾತ್ರ ಇಡಲ್ಲ, ಇನ್ನು ಮಿಕ್ಕಿದೆಲ್ಲ ರೆಡಿ ಮಾಡಿಬಿಡ್ತೀನಿ. ನೀವು ನೋಡ್ತಿರಬಹುದು ಯಾವುದೆಲ್ಲ ರೆಡಿ ಮಾಡಿದ್ದೀನಿ ಅಂತ. ಹೂವು ಅಲಂಕಾರ ಮಾತ್ರ ಮಾಡಿರೋದ, ಇನ್ನೆಲ್ಲ ರೆಡಿ ಮಾಡಿರ್ತೀನಿ. ಇದು ಶುಕ್ರವಾರದ ಬೆಳಗಿನ ವಿಡಿಯೋ. ಬೆಳಗ್ಗೆನೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ಮನೆ ಒರೆಸಿ ಆಮೇಲೆ ದೇವ್ರ ಮನೆಗೆ ರೆಡಿ ಮಾಡಿ ಆಮೇಲೆ ಲಕ್ಷ್ಮಿಗೆ ಅಲ ಹೂವಿನ ಅಲಂಕಾರ ಮಾಡಿ ನೈವೇದ್ಯ ಎಲ್ಲ ಇಟ್ಟು ಈಗ ಪೂಜೆ ಮಾಡೋ ಸಮಯ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲಕ್ಷ್ಮಿ ಅಂದರೆ, ಅಲಂಕಾರ ಪ್ರಿಯೆ ಅಂತ ಅದಕ್ಕೆ ಹೇಳೋದು.
ಹೇಳಕ್ಕಾಗ್ದೆ ಮಾಡೋಕ್ಕಾಗ್ದೆ ಸುಮ್ಮನವನೇ.
ತಾಯಿಗೆ ಎಷ್ಟು ಅಲಂಕಾರ ಮಾಡ್ತೀವೋ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಲಕ್ಷ್ಮಿ. ನನ್ನ ಮಗನೂ ಎದ್ದ, ನಮ್ಮ ಮಾವ ಬಂದಿದ್ರಲ್ಲ ಅವ್ರ ಜೊತೆ ಹಾಗೆ ಸ್ವಲ್ಪ ಅವ್ರ ಮುಖ ನೋಡಿದ್ರೆ ಸ್ವಲ್ಪ ಇದನ್ನು ಮಾಡ್ತಾನೆ.
ಹ್ಞೂ ಬಿದ್ದೋಯ್ತಾನೆ ಬಿದ್ದೋಯ್ತಾನೆ.
ಪೂಜೆ ಎಲ್ಲ ಆಯಿತು, ಆರು ಕಾಲಾಗಿತ್ತು ನಾನು ಪೂಜೆ ಮಾಡಿದಾಗ. ಯಾಕಂದರೆ ಎದ್ದು ಅವನಿಗೂ ಫೀಡ್ ಮಾಡಿಸಿ ಎಲ್ಲರೂ ಮಲಗಿದ್ರು, ನಾನು ಗುಡಿಸಿ ಒರೆಸಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಲಕ್ಷ್ಮಿ.
ಓ ಓ
ನೀವು ನೋಡಿರಬಹುದು, ತಲೆ ಮೇಲುಗಡೆಯಿಂದ ತಾವರೆ ಹೂವು ಲಕ್ಷ್ಮಿ ಬೀಳಿಸಿದ್ರು. ಮ ಎರಡು ಸರಿ ಇಟ್ಟೆ, ಎರಡು ಸರಿನೂ ಬಿತ್ತು. ಬಟ್ ನಾನು ಅಕಸ್ಮಾತಾಗಿ ಇದು ಬಿದ್ದಿದ್ದು ಮತ್ತು ತಾಯಿ ಪೂಜೆ ಒಪ್ಪಿಗೆಯಾಗಿ ವರ ಕೊಟ್ಟಿದ್ದೋ ಒಂದು ಗೊತ್ತಿಲ್ಲ.
ಯಾವಮ್ಮಂದ್ಲ ಲಕ್ಷ್ಮೀನ ಅಲ್ಲ.
ನನ್ನ ಮನಸ್ಸಲ್ಲಿ ಇದ್ದಿದ್ದ ಆಸೆ ಒಂದೇ, ನಮ್ಮ ಮನೆ ಯಾವ ಹಬ್ಬನೂ ಮಾಡಲ್ಲ, ವರಮಹಾಲಕ್ಷ್ಮಿ ಹಬ್ಬ ಮಾಡಲೇಬೇಕು ಅಂತ ನಾನು ಸ್ಟಾರ್ಟ್ ಮಾಡಿದ್ದು.
ಇನ್ನೇನು ತೆಗಿಬೇಡ.
ಪೂಜೆ ಎಲ್ಲ ಆಗಿ ಅಷ್ಟೋತ್ತರ ಎಲ್ಲ ಓದಿ ಊಟಕ್ಕೆ ಅಂತ ಕೂತ್ಕೊಂಡ್ವಿ. ಪುಳಿಯೋಗರೆ, ಒಬ್ಬಟ್ಟು, ತುಪ್ಪ, ಹಪ್ಳ, ಕಾಳುಗೊಜ್ಜು ಇಷ್ಟು ಆ ನಮ್ಮನೆ ಅಡುಗೆ.
ಕಾಣಿಸ್ತಿದೆಯಲ್ಲ ಲಕ್ಷ್ಮಿ, ಮುದ್ದಾಗಿ ಕಾಣಿಸ್ತಿದ್ದಾಳೆ. ನನಗೆ ಎಷ್ಟು ಬರುತ್ತೋ, ನನಗೆಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಿಂಪಲ್ಲಾಗಿ ತಾಯಿ ಲಕ್ಷ್ಮಿ ಚೆನ್ನಾಗಿ ಕಾಣಿಸೋ ಹಂಗೆ ನಾನು ಅಲಂಕಾರ ಮಾಡಿರ್ತೀನಿ ಅಷ್ಟೇ. ಎಲ್ ಒಬ್ಬೊಬ್ರನ್ನ ಕೇಳಿ ಯಾವ್ಯಾವುದೆಲ್ಲ ಇಡಬೇಕು, ಏನೇನೆಲ್ಲ ಮಾಡಬೇಕು ಅಂತ ಕೇಳಿನೇ ಮಾಡಿರ್ತೀನಿ. ನನ್ನ ಪ್ರಕಾರ ನಾನು ಹೀಗೆ ವರಮಹಾಲಕ್ಷ್ಮಿನ ಕೂರಿಸೋದು. ಹತ್ತು ಕಾಲಾಗಿದೆ, ಎಲ್ಲ ಕೆಲಸನೂ ಮುಗೀತು. ಟಿಫನ್ ಎಂಟುವರೆಗೆ ರೆಡಿ ಆಗಿಬಿಟ್ಟಿತ್ತು. ಒಬ್ಬಟ್ಟು ಮಾಡ್ಕೊಂಡಿದ್ರು. ನಾನು ಅಷ್ಟೇ ಬೆಳಗ್ಗೆ ಬೇಗನೆ ಹಬ್ಬದ ದಿನಗಳಲ್ಲಿ ಬೇಗನೆ ಎದ್ದು ಕೆಲಸ ಎಲ್ಲ ಮುಗಿಸಿ ಟಿಫನೆಲ್ಲ ಮಾಡಿಬಿಡ್ತೀನಿ. ಅಂದರೆ ಪುಳಿಯೋಗರೆನೋ ಇಲ್ಲ ಟೊಮೊಟೊ ಬಾತು ಅದನ್ನೆಲ್ಲ ಮಾಡಿಬಿಡ್ತೀನಿ. ಮಾವನೂ ಕೂಡ ಅವ್ರ ಹಾಸನ್ಗೆ ಹೋಗ್ಬೇಕಿತ್ತಂತೆ, ಹೊರಟ್ರು. ನನ್ನ ಮಗಳದು ಎಲ್ಲ ಟಿಫನ್ ಆಗಿ ಅವನಿಗೂ ಕೂಡ ಸ್ನಾನ ಮಾಡಿಸಿ ಅವನೊಂದು ರೌಂಡ್ ನಿದ್ದೆ ಮಾಡ್ತಿದ್ದಾನೆ. ನಾನು ಕೂಡ ಸಿಂಪಲ್ಲಾಗಿ ರೆಡಿಯಾಗಿದ್ದೆ, ಬೆಳಿಗ್ಗೆ ಅಲ್ವಾ ಪೂಜೆ ಮಾಡೋದಕ್ಕೆ ಅಂತ, ಸಂಜೆ ರೆಡಿ ಆದರೆ ಆಯಿತು ಅಂತ. ನಮ್ಮ ಮಾವನ ಮಗಳು ಕೂಡ ಬಂದಿದ್ಲು, ಅರ್ಶಿನ ಕುಂಕುಮಕ್ಕೆ ಕರೆದಿದ್ದೆ, ಅವಳು ಕೂಡ ಬಂದು ಅರ್ಶಿನ ಕುಂಕುಮ ತಗೊಂಡು ಹೋದ್ಲು. ವರಮಹಾಲಕ್ಷ್ಮಿ ಗೌರಿ ಹಬ್ಬ ಅಂದ್ರೇ ಹಾಗೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ತಗೊಳ್ಳೋದು, ಎಲ್ಲರನ್ನೂ ಕರೆಯೋದೇ ಅದೇ ಒಂಥರ. ಅಮ್ಮನೂ ಕೂಡ ಅರ್ಶಿನ ಕುಂಕುಮಕ್ಕೆ ಕರೆದು ಕರೆದ್ರು. ಬಟ್ ನಾನು ಅಲ್ಲಿ ಜಾಸ್ತಿ ಹೊತ್ತು ಕೂರೋಕ್ಕಾಗಲಿಲ್ಲ, ಯಾಕಂದರೆ ನಾಲ್ಕೈದು ಗಂಟೆಗೆ ನಾನು ಮನೆಗೆ ಹೋಗಿ ನೀಟಾಗೆಲ್ಲ ಒರೆಸಿ ಪೂಜೆ ಮಾಡಬೇಕಾಗಿತ್ತು. ಅದು ಅಮ್ಮನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡಿದ್ರು, ಅವರು ತುಂಬ ಚೆನ್ನಾಗಿ ಮಾಡ್ಕೊತಾರೆ. ಬ್ಲೌಸ್ ಪೀಸಿಂದನೇ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ದೇವ್ರ ಮನೆ. ಇದು ನಮ್ಮ ಹಸ್ಬೆಂಡ್ ಅವರ ಅಕ್ಕ, ದೊಡ್ಡಪ್ಪನ ಮಗಳು ಆ ಥರ, ಅವರು ಕೂಡ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ರು.
ಹಾಂ, ಯಾ, ಹಾಂ, ಕೊಡು ಮಗನೇ. ಹ್ಞೂ, ಹುಷಾರು.
ಸಂಜೆ ಹಾಗೆ ಹೋಯಿತು. ಪೂಜೆ ಮಾಡಿ ಅರ್ಶಿನ ಕುಂಕುಮಕ್ಕೆ ಕೊಡೋ ಟೈಮು ನನ್ನ ಮಗಳನ್ನೇ ಕೊಡ್ತಾಳೆ. ಅದಕ್ಕೆ ಹೆಣ್ಮಕ್ಳು ಇರಬೇಕು ಅನ್ನೋದು. ಚಿಕ್ಕ ಪುಟ್ಟ ಕೆಲಸ ಮಾಡ್ದಂಗೆ ಅವರು ಮುದ್ದು ಮಹಾಲಕ್ಷ್ಮಿ ಇರ್ತಾರೆ. ಪೂಜೆ ಸಂಜೆ ಎಲ್ಲ ಪೂಜೆ ಮಾಡಿ ನಾನು ಅರ್ಶಿನ ಕುಂಕುಮಕ್ಕೆ ಕೊಟ್ಟು ಮತ್ತು ಅರ್ಶಿನ ಕುಂಕುಮ ಹೇಳಿರೋರ ಮನೆಗೆ ಹೋಗ್ತಾ ಇದ್ದೆ. ಸೀರೆ ರೇಷ್ಮೆ ಸೀರೆ ಹಾಕಿದ್ದೆ ಸಂಜೆ, ಅದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋದು ಮರ್ತೋದೆ, ಹೆವಿ ಅನ್ನಿಸ್ತಾ ಇತ್ತು. ಮತ್ತು ಫೀಡ್ ಮಾಡಿಸಿ ಫೀಡ್ ಮಾಡಿಸಿ ಬರೋದ್ರಿಂದ ಅದು ನನಗೆ ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಇತ್ತು. ಅದಕ್ಕೋಸ್ಕರ ನಾನು ಆ ಸೀರೆ ಬಿಚ್ಚಿಟ್ಟೆ. ಇನ್ನೊಂದು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ಗುಡ್ ನ್ಯೂಸ್ ಅಂದರೆ ನನ್ನ ಮಗ ಮೊದಲ ಬಾರಿಗೆ ಹೊಸ್ಲು ದಾಟ್ದ. ಅವನಾಗ ಅವನೇ ದಾಟಿದ್ದು. ನಾವು ಯಾವುದೇ ರೀತಿ ಬಾ ಅಂತ ಕರೆದೇ ಇರಲಿಲ್ಲ. ಹೊಸ್ಲು ಮೇಲೆ ಬಂದಮೇಲೆ ಇನ್ನೇನು ದಾಟ್ಬಿಡ್ಲಿ, ಶುಕ್ರವಾರ ಒಳ್ಳೆ ವಾರ ಅಂತ ಹೇಳಿ ಆಚೆ ಬಾ ಅಂತ ಅಂದ್ವಿ. ಅವನು ಸಮಾಜಕ್ಕೆ ಉತ್ತಮವಾದ ನಾಗರಿಕನಾದರೆ ಅಷ್ಟೇ ಸಾಕು, ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಳ್ಳೆ ಮಗು ಅನ್ಸ್ಕೊಂಡ್ರೆ ಅಷ್ಟೇ ಸಾಕು. ನಾನು ಅಷ್ಟೇ ಆಶಿಸೋದು ಕೂಡ. ಆ ಕಾಲಿಡಬೇಕು, ಈ ಕಾಲಿಡಬೇಕು, ಹೀಗೆ ದಾಟಿಸ್ಬೇಕು ಅಂತ ನಾವು ಮಕ್ಕಳನ್ನ ಇದೇ ರೀತಿ ಮಾಡೋಕ್ಕಾಗಲ್ಲ. ಅವಕ್ಕೆ ಯಾವುದು ತೋಚುತ್ತೋ ಅದೇ ರೀತಿ ಅವರು ಮಾಡ್ತಾರೆ ನನ್ನ ಪ್ರಕಾರ. ವರಮಹಾಲಕ್ಷ್ಮಿ ಹಬ್ಬದ ದಿನವೇ ಹೊಸ್ಲು ದಾಟ್ತಾ ಅನ್ನೋ ಖುಷಿ ನನಗೂ ಕೂಡ ಇದೆ. ಮತ್ತು ನಾನು ಯಾವ ರೀತಿ ಅಂದ್ಕೊಂಡಿದ್ದೋ ಅದೇ ರೀತಿ ಪೂಜೆ ಕೂಡ ಮಾಡಿದೆ. ಅಂದರೆ ಹೊಸ್ಲು ಪೂಜೆ ಮಾಡಬೇಕಂತೆ, ಮಕ್ಕಳಿಗೆ ಆರತಿ ತೆಗೆದು ಕಾಯಿ ಒಡೆದು ಎಲೆ ಬಾಳೆಹಣ್ಣು ಹೊಸ್ಲಿಗಿಟ್ಟು ಹೊಸ್ಲು ಒರೆಸಿ ಅರ್ಶಿನ ಕುಂಕುಮ ಇಟ್ಟು ಮಾಡಬೇಕು. ನಾನು ಕೂಡ ಅದೇ ರೀತಿ ಮಾಡಿ ಸ್ವೀಟ್ ತಂದು ಒಂದು ನಾಲ್ಕೈದು ಜನ ಮಕ್ಕಳಿಗೆ ಕೊಟ್ಟೆ. ದಾಟೋದಕ್ಕೆ ಮಂಡಿನ ಹೊಸ್ಲು ಮೇಲೆ ಊರ್ದ ಅಲ್ಲಿಂದ ದಾಟೋದಕ್ಕೆ ಸ್ವಲ್ಪ ಕಷ್ಟಪಟ್ಟ. ಇನ್ನೇನು ಅರ್ಧ ಬಂದ್ಬಿಟ್ಟಿದ್ದಾನಲ್ಲ, ಮತ್ತೆ ರಿವರ್ಸ್ ಕರ್ಕೊಳ್ಳೋದು ಬೇಡ ಅಂತ ಹೊಸ್ಲು ದಾಟಿಸಿ ಹೊಸ್ಲು ಪೂಜೆ ಮಾಡಿಕೊಂಡೆ. ಸುಮಾರು ಸಂಜೆ ಏಳುವರೆನೋ ಎಂಟು ಗಂಟೆನೋ ಆಗಿತ್ತು. ತಾಯಿಗೂ ಕೂಡ ಪೂಜೆ ಮಾಡಿ ಆಮೇಲೆ ಇವ್ನು ದಾಟದ್ನಲ್ಲ ಅಂತ ಹೇಳಿ ಹಸ್ಬೆಂಡ್ನ ಸ್ವೀಟ್ ಥರ ಕಳಿಸಿದ್ದೆ. ಫಸ್ಟು ಹೊಸ್ಲು ತೊಳ್ಕೊಂಡು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು ಈಗ ಕಡ್ಡಿ ಹಚ್ಚಿ ಹೊಸ್ಲಿಗೆ ಪೂಜೆ ಮಾಡ್ಕೊತಿದ್ದೀನಿ. ಆಮೇಲೆ ಪಕ್ಕದಲ್ಲಿ ಎರಡು ಎಲೆ ಅಡಿಕೆ ಮತ್ತು ಎರಡು ಬಾಳೆಹಣ್ಣು ಕೂಡ ಇಟ್ಟಿದ್ದೀನಿ. ಈಗ ಒಂದು ಕರ್ಪೂರ ಹಚ್ಚಿ ಹೊಸ್ಲಿಗೆ ಫಸ್ಟು ಪೂಜೆ ಮಾಡ್ಕೋಬೇಕು. ಆಮೇಲೆ ಮಗುವಿನ ಮಗುನ ಹೊಸ್ಲು ಮೇಲೆ ಕೂರಿಸಿ ಅದಕ್ಕೆ ಆರತಿ ಮಾಡಿ ಕಾಯಿ ಒಡೆದು ಕಾಯಿನ ನಿವಾಳಿಸಿ ಆ ಕಡೆ ಒಂದು ಈ ಕಡೆ ಒಂದು ಇಟ್ಟು ಮಾಡಬೇಕಾಗುತ್ತೆ.
ಆಗಿ ಹುಚ್ಚ ನಗಕ ಈ ಮೇಡಮ್.
ಅಕ್ಕ ಬಾಯ್ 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 ಮಾಡು. ನಾನು ಹೋಯ್ತೀನಿ ಬಾಯ್ ಅನ್ನು ಅಕ್ಕನಿಗೆ, ನಿಮ್ಮ ಮಮ್ಮಿಗೂ ಬಾಯ್. ಹ್ಞೂ ಅನಪ್ಪ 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 ಏನಂದ್ರೆ ಹ್ಞೂ ನಾವು ಹೋಗೋಣ ಬಾ. ಹೋಯ್ತೆ.
ಹಾ.
ಲಕ್ಷ್ಮಿ ಮಾತ್ರ ಎಷ್ಟು ಸರಿ ನೋಡಿದ್ರು, ಎಷ್ಟು ಸರಿ ವೀಡಿಯೋ ಮಾಡಿದ್ರು ನನಗೆ ಒಂಥರ ಮನ್ಸಿಗೆ ಸಮಾಧಾನನೇ ಆಗ್ತಿರ್ಲಿಲ್ಲ. ಅಷ್ಟು ಸರಿ ಲಕ್ಷ್ಮಿನ ನೋಡ್ತಾನೆ ಇದ್ದೆ. ಅಂದರೆ ನಾವು ಕೂರಿಸಿರೋ ಲಕ್ಷ್ಮಿ ನಮಗೆ ಮುದ್ದು ಅಂತ. ಹತ್ತು ಕಾಲಾಗಿತ್ತು. ನಾನು ಎಲ್ಲ ಕೆಲಸ ಮಾಡೋಷ್ಟೊತ್ತಿಗೆ ಒಂಬತ್ತುವರೆಗೆ ಮಹಾಮಂಗಳಾರತಿ ಮಾಡಿ ಕಳಶನದಿಂದ ಹೂವು ತೆಗೆದು ಅಂದರೆ ಜರುಗಿಸ್ದೆ ಕಳಶ. ಇದು ಶನಿವಾರ ಬೆಳಿಗ್ಗೆ ಎದ್ದು ಹತ್ತುವರೆವರೆಗೂ ರಾಹುಕಾಲ ಇತ್ತು. ಹತ್ತುವರೆವರೆಗೂ ರಾಹುಕಾಲ ನಾನು ಏನು ದೇವ್ರ ಕಳಶ ಅಲ್ಲಾಡ್ಸಿರ್ಲಿಲ್ಲ. ಅದು ಆದಮೇಲೆ ಹತ್ತುವರೆ ಆದಮೇಲೆ ಗುಡಿಸಿ ಒರೆಸಿ ನಾನು ಸ್ನಾನ ಮಾಡಿಕೊಂಡು ನೈವೇದ್ಯಕ್ಕೆ ಅವಲಕ್ಕಿ ಬಾಳೆಹಣ್ಣು ಪ್ರಸಾದ ಮಾಡಿ ದೇವ್ರ ಮುಂದೆ ಇಟ್ಟು ಮಹಾಮಂಗಳಾರತಿ ಮಾಡಿ ಅಷ್ಟೋತ್ತರ ಹಾಕಿ ಆಮೇಲೆ ನಾವು ಕಳಶ ತೆಗಿತೀವಿ. ನೈಟೇ ಜರುಗಿಸಿರ್ತೀನಿ ನಾನು. ಪೂಜೆ ಮಾಡಿ ಕೆಂಪಾರತಿ ಮಾಡಿ ದೇವರಿಗೆ ದೃಷ್ಟಿ ತೆಗೆದು.
ರೋಡಿಗೆ ಹಾಕಿ ಅದಾದಮೇಲೆ ಜರುಗಿಸಿ ಮಲ್ಕೊಂಡ್ರೆ ಬೆಳಗ್ಗೆ ಎದ್ದು ಕಳಶನ ಎತ್ತುತ್ತೀನಿ ನಾನು. ದೀಪ ಮಾತ್ರ ಲಕ್ಷ್ಮಿ ಯಾವಾಗ ಕೂರಿಸಿ ಪೂಜೆ ಮಾಡ್ತೀನೋ ಲಕ್ಷ್ಮಿ ಎತ್ತೋವರೆಗೂ ಉರಿತಾನೇ ಇರಬೇಕು. ಅಲ್ಲಿವರೆಗೂ ನಾನು ದೀಪ ಆರಿಸೋಲ್ಲ, ದೀಪಗ ನೋಡ್ಕೊತೀನಿ, ದೀಪಗೆ ಎಣ್ಣೆ ಹಾಕ್ತಾನೇ ಇರ್ತೀನಿ. ಅದೊಂದು ನಾನು ಮಾಡ್ಕೊಂಬಂದಿದ್ದೀನಿ. ಇವಾಗ ಎತ್ತೋ ಸಮಯ. ಎಲ್ಲರೂ ಮನೆಯವರೆಲ್ಲರೂ ಸೇರಿ ಪೂಜೆ ಮಾಡಿ ತಾಯಿ ಲಕ್ಷ್ಮಿಗೆ ನೈವೇದ್ಯ ಒಪ್ಪಿಸಿ ಆಮೇಲೆ ಅಕ್ಷತೆ ಕಾಳನ್ನ ಮಾಡಿ ನಮ್ಮ ಸಂಕಲ್ಪ ಏನಿದೆಯೋ ಅದನ್ನು ಮಾಡಿಕೊಂಡು ಅಕ್ಷತೆನ ಹಾಕಿ ದೇವ್ರನ್ನ ತೆಗಿತಿದ್ದೀವಿ. ದೇವ್ರು ಕೂರಿಸ್ಬೇಕಾದ್ರೆ ಎಷ್ಟು ಖುಷಿ ಇರುತ್ತೋ, ದೇವ್ರನ್ನ ತೆಗಿಬೇಕಾದ್ರೆ ಅಷ್ಟೇ ಮನಸ್ಸಿಗೆ ಬೇಜಾರಿರುತ್ತೆ. ಇಷ್ಟು ಎಲ್ಲ ಕಷ್ಟಪಟ್ಟು ಎಲ್ಲನೂ ಮಾಡಿ ಎಲ್ಲ ರೆಡಿ ಮಾಡಿ ಮತ್ತೆ ನಾಳೆನ ನಾಳೆ ತೆಗಿಬೇಕಲ್ಲ ಅಂತ ಅಷ್ಟು ಒಂಥರ ಮನಸ್ಸಿಗೆ ನೋವಾಗ್ತಿರುತ್ತೆ ಲಕ್ಷ್ಮಿನ ವಿಸರ್ಜನೆ ಮಾಡಬೇಕಾದ್ರೆ. ಬಟ್ ಏನು ಮಾಡೋಕ್ಕಾಗಲ್ಲ. ಇಡೋರು ಮೂರು ದಿನ ಇಡ್ತಾರೆ, ಐದು ದಿನ ಇಡ್ತಾರೆ, ಒಬ್ಬೊಬ್ಬರು ಒಂದು ದಿನ ಇಡ್ತಾರೆ. ನಾನು ಒಂದೇ ದಿನ ಇಡೋದು. ಅಂದರೆ ಅಷ್ಟು ಮೂರು ದಿನ ಇಟ್ಟರೆ ಅಷ್ಟು ಮಡಿ ಮೈಲ್ ಇಂದ ನೀಟಾಗಿ ಸ್ನಾನ ಮಾಡಿ ಮೂರೊತ್ತು ಪೂಜೆ ಮಾಡಿ ತಾಯಿಗೆ ನೈವೇದ್ಯ ಮಾಡಿ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನಾನು ಒಂದೇ ದಿನ ಇಡೋದು. ಮುದ್ದಾಗಿ ಕಾಣಿಸ್ತಿದ್ದೀನಿ ಲಕ್ಷ್ಮಿ. ಮುಂದಿನ ವರ್ಷ ಇನ್ನೂ ಚೆನ್ನಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವರ್ಷ ನನಗೆ ಎಷ್ಟು ತೋಚುತ್ತೋ ಮಗುನ ಇಟ್ಕೊಂಡು ನಾನು ಅಷ್ಟು ಚೆನ್ನಾಗಿ ನಮ್ಮ ಮನೇಲಿ ನಾನು ಲಕ್ಷ್ಮಿನ ಕೂರಿಸ್ಕೊಂಡಿದ್ದೆ. ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ ನಾನು ಕೂರಿಸಿರೋ ರೀತಿ.
ಪ್ರಿಯಾ ಘೃಣಾ ನಾಮಾಕ್ಷರಪರಾ ದೇವಿ ವ್ಯುಪಸರ್ಜನಕಾಂಕ್ಷಿತಾ.
ಎಲ್ಲ ಒಂದು ಕವರ್ಗೆ ಹೂವನ್ನೆಲ್ಲ ಹಾಕಿ ಲಕ್ಷ್ಮಿಗೆ ಹಾಕಿರೋ ಹಾರನ ಬಾಗ್ಲಿಗೆ ಹಾಕಿ ಇನ್ನು ಮಿಕ್ಕಿದ ಹೂವು ಎಲ್ಲ ಒಂದು ಕವರ್ಗೆ ಹಾಕಿ ಎತ್ತಿಟ್ಟು ಹಸಿರು ಗಿಡದ ಮೇಲೆ ಹಾಕ್ತೀವಿ. ಎಲ್ಲೂ ಕಸಿಗೆ ಹಾಕಲ್ಲ ನಾವು. ಮಡ್ಲಕ್ಕಿನೆಲ್ಲ ಒಂದು ಕವರ್ಗೆ ಕಟ್ಟಿ ಪಕ್ಕದಲ್ಲಿರೋ ಯಾವುದಾದ್ರೂ ಮಹಾಲಕ್ಷ್ಮಿ ದೇವಸ್ಥಾನ, ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ನಾವು ಕೊಡ್ತೀವಿ. ಇದು ಹೂವನ ನನ್ನ ಮನೆ ದೇವರಿಗೆ ಅಂದರೆ ಲಕ್ಷ್ಮಿ ಇರೋ ಫೋಟೋಕ್ಕೆ ಮನೆಯವರು ಹಾಕ್ತಿದ್ದಾರೆ. ಇಷ್ಟು ಮಾಡ್ತೀನಿ. ಯಾವುದನ್ನು ಕೂಡ ಹಾಗೆ ಬಿಡೋದು ಮಾಡೋದು ನಾನೆಲ್ಲ ಮಾಡಲ್ಲ. ಮನೇಲೂ ಕೂಡ ನಾನು ಮಡ್ಲಕ್ಕಿ ಇಟ್ಕೊಳ್ಳೋದು ಅದೆಲ್ಲನೂ ಮಾಡಲ್ಲ. ಹಾಕಿರೋ ಒಡವೆನ, ತಾಯಿಗೆ ಹಾಕಿರೋ ಒಡವೆನ ನಾನು ಇಲ್ಲಾಂದರೆ ನನ್ನ ಮಗಳಿಗೆ ಹಾಕಿರ್ತೀನಿ. ಅಂದರೆ ಹಾಗೆ ಎತ್ತಿಡಬಾರ್ದಂತೆ, ತಾಯಿಗೆ ಹಾಕಿ ಮನೆಯವ್ರು ಯಾರಾದರೂ ಒಬ್ಬರು ಹಾಕೋಬೇಕಂತೆ, ಒಳ್ಳೆಯದು ಅಂತ ಹೇಳ್ತಾರೆ. ಇವಾಗೆಲ್ಲ ಕಂಪ್ಲೀಟ್ ಎಲ್ಲ ಬಿಚ್ತಿದ್ದೀನಿ. ಅಂದರೆ ಯಾವ್ದ್ಯಾವುದು ಎಲ್ಲೆಲ್ಲಿರುತ್ತೋ ಆ ಜಾಗಕ್ಕೆ ಸೇರಿಸ್ಬಿಡ್ತೀನಿ. ಇಲ್ಲಾಂದರೆ ಮತ್ತೆ ಅದನ್ನು ಮಾಡಿ ಅಲ್ಲೇ ಬಿಟ್ಟು ಅರ್ಧ ಬರ್ಧ ಕೆಲಸ ಆಗಿ ಮತ್ತೆ ರಿಸ್ಕ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಯಾವ್ದ್ಯಾವ್ದು ಎಲ್ಲೆಲ್ಲಿರುತ್ತೋ ಅದೇ ಜಾಗಕ್ಕೆ ಸೇರಿಸ್ತೀನಿ.
ಈಗ ಕಂಪ್ಲೀಟ್ ಎತ್ತಿದೆಲ್ಲ ಆಯಿತು. ಬಿಂದಿಗೆ ನೀರನ್ನ ಬೇವಿನ ಮರದ ಕೆಳಗಡೆ ಹಾಕಿಸ್ತೀನಿ. ಒಂದು ಕವರ್ಗೆ ಅಕ್ಕಿ ಮತ್ತು ನಾನು ಇಟ್ಟಿರೋಂತಹ ಮಡ್ಲಕ್ಕಿ ಸಾಮಾನು ಅಂದರೆ ಕಾಯಿ, ಬೆಲ್ಲ, ಕೊಬ್ಬರಿ, ಬಾಳೆಹಣ್ಣು, ಏನೇನು ಮಡ್ಲಕ್ಕಿಗೆ ಇಟ್ಟಿರ್ತೀನೋ ಅದೆಲ್ಲನೂ ದೇವಸ್ಥಾನಕ್ಕೆ ತಗೊಂಡೋಗಿ ತಲುಪಿಸ್ತೀವಿ. ನನ್ನ ಮಗಳು ನಾನು ಮಾಡಿರೋದನ್ನು ಇಮಿಟೇಟ್ ಮಾಡ್ತಾಯಿದ್ಲು, welcome back ಅಂತ. ನಾನು ಹಿಂದೆ ಇದ್ನಲ್ಲ, ಅದಕ್ಕೋಸ್ಕರ ಏನು ಮಾಡ್ತಿದ್ಯಾ ಅಂತ ನೋಡ್ತಿದ್ದೆ. ನನಗೆ ಈ ಡ್ರೆಸ್ಸು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ಬ್ಲ್ಯಾಕ್ ಕಲರ್. ನನ್ನ ಹತ್ರ almost all black colour dress ಕಡಿಮೆನೇ ಇರುವಂಥದ್ದು.
ಇನ್ನೀ ಇನ್ನೀ
ಅವರು ಬೆಳಗ್ಗೆನೇ ಎಲ್ಲೋ ಹೊರಗಡೆ ಹೋಗಿದ್ರು, ಮಡ್ಲಕ್ಕಿ ಕೊಡೋಕ್ಕಾಗಿರಲಿಲ್ಲ.
ಇನ್ನೀ ಕ್ಯಾಮ್ರಾ ನೋಡಿದ್ರೆ ಸಾಕು ಇನ್ನೀ ಇನ್ನೀ ಅಂತಾನೆ.
ಸಂಜೆ ಬಂದರು ಹೋಗೋಣ ಅಂತ ರೆಡಿಯಾಗಿದ್ದೀವಿ.
ಮಡ್ಲಕ್ಕಿ ಕೊಟ್ಬಿಟ್ಟು ಬರಕ್ಕೆ ಹೋಗ್ತಿದ್ದೀವಿ ಇವಾಗ, ಕೊಟ್ಟು ಬರ್ತೀವಿ.
ನಾನು, ಪಾಪು ಮತ್ತು ನನ್ನ ಮಗಳು, ಹಸ್ಬೆಂಡು ಇಷ್ಟು ಜನ. ಅಂದರೆ ಪಕ್ಕದಲ್ಲೇ ಇದೆ ನಮ್ಮದು, ನಿಯರ್ ಬೈ ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಚಾಮುಂಡೇಶ್ವರಿ ದೇವಸ್ಥಾನ. ಅಲ್ಲಿಗೆ ಬಂದಿದ್ವಿ ಮಡ್ಲಕ್ಕಿ ಕೊಟ್ಟು ಹೋಗೋಣ ಅಂತ. ಇದು ಒಂದೇ ಈ ಸರೌಂಡಿಂಗಲ್ಲೆಲ್ಲ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು.
ಬೇರೆ ದಾರಿಯೇನು ಇಲ್ಲ ನನಗೆ.
ಮಹಾಲಕ್ಷ್ಮಿ ದೇವಸ್ಥಾನ ಎಲ್ಲ ಇದೆ. ನನ್ನ ಪ್ರಕಾರ ಒಂದು ನಾಲ್ಕೈದು ಏರಿಯಾಗೆ ಇದು ಒಂದೇ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು. ತುಂಬ ಜನ ಬರ್ತಾರೆ, ತುಂಬ ಜನ ಬೆಲ್ಲದ ದೀಪ ಅದೆಲ್ಲ, ನಿಂಬೆಹಣ್ಣು ದೀಪ ಎಲ್ಲನೂ ತಾಯಿಗೆ ಅರ್ಪಿಸ್ತಾರೆ. ನಾನು ಕೂಡ ಸುಮಾರು ಸರಿ ಇಲ್ಲಿ ಬಂದಿದ್ದೀನಿ. ಇಲ್ಲಿ ಎರಡು ವರ್ಷದ ಹಿಂದೆ ಒಂಬತ್ತು ವಾರ ನಿಂಬೆಹಣ್ಣು ದೀಪನೂ ಕೂಡ ನಾನು ಇಲ್ಲಿ ಹಚ್ಚಿದ್ದೀನಿ. ಈಗ ದೇವಸ್ಥಾನದೊಳಗಡೆ ಎಂಟ್ರಿ. ಇಲ್ಲಿ ತುಂಬ ಚೆನ್ನಾಗಿ ದೇವರಿಗೆ ಅಲಂಕಾರ ಮಾಡ್ತಾರೆ. ಆ ಚಾಮುಂಡೇಶ್ವರಿ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ. ನಾವು ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡು ಬ ಮನೆಗೆ ಹೋಗೋಣ ಅಂತ ಹೊರಟಿದ್ವಿ.
Hi, welcome back. ಈಗ ಮಡ್ಲಕ್ಕಿ ಕೊಟ್ಬಿಟ್ಟು ಬಂದ್ವಿ. ಮಧ್ಯಾಹ್ನನೇ ಕೊಡಬೇಕಿತ್ತು ಆ್ಯಕ್ಚುಲಾಗಿ, ಬಟ್ ಅವರೆಲ್ಲೋ ಹೊರಗಡೆ ಹೋಗಿರೋದ್ರಿಂದ ಇವಾಗ ಬಂದು ಮಡ್ಲಕ್ಕಿ ಕೊಟ್ಟು ಬಂದು. ಇಲ್ಲೇ ನಮ್ಮ ಮನೆ ನಿಯರ್ ಬೈ ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಇರೋದು ಚಾಮುಂಡೇಶ್ವರಿ ಆ ದೇವಸ್ಥಾನ.
ಹಾಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಮನೆಗೆ ಹೊರಡ್ತಾ ಇರ್ಬೇಕಾದ್ರೆ ಅಪ್ಪ ಮೋಮೋಸ್ ಅಂತ ಕೇಳಿದ್ಲು. ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ, ಈಸ್ಟ್ ವೆಸ್ಟ್ ಕಾಲೇಜ್ ರೋಡ್ ಹತ್ರ. ನಾನು ಒಂದೇ ಒಂದು ಬೈಟ್ ತೊಗೊಂಡೆ, ಅವಳಿಗೆ ಇಷ್ಟ <laughs> ಅಂತ. ತುಂಬ ಚೆನ್ನಾಗಿರುತ್ತೆ, ಸ್ಪೈಸಸ್ ಜೊತೆ ಆ್ಯಡ್ ಮಾಡ್ಕೊತ ತಿಂದರೆ, ಡಿಪ್ ಮಾಡ್ತಾ ತಿಂದರೆ.
ಅವಳಿಗೆ ಈ ಥರದ ಡ್ರೆಸ್ಗಳು ಅಷ್ಟೇ ಅಷ್ಟೇ.
ತಿಂದು ಪ ನಮ್ಮ ಮನೆ ಪಕ್ಕದ ಮನೆ, ಮುಂಚೆ ಇದ್ವಿ ಅಮ್ಮನ ಮನೆ ಮುಂದುಗಡೆ ಬಿಂದು ಅಂತ.
ಸ್ವಲ್ಪ ಮೀಡಿಯಮಾಗಿ ದಪ್ಪ ಆಗಿದ್ದು ಗುಂಡು ಗುಂಡಿಗೆ.
ಪಾಪ ಅವಳು ಎರಡು ಸರಿ ಫೋನ್ ಮಾಡಿ ಕರೆದಿದ್ಲು, ಅರ್ಶಿನ ಕುಂಕುಮಕ್ಕೆ ಬಾರಕ್ಕ ಅಂತ. ಕರೆದ ಮನೆಗೆ ಬರಲ್ಲ ಪಾಪ, ಅವ್ರನ್ನ ಹೇಳೋದು ತಪ್ಪಾಗುತ್ತೆ. ನಾವು ಕೂಡ ಹೊರಟ್ವಿ. ಇಲ್ಲೇ ಅವ್ರದ್ದು ನಿಯರ್ ಬೈಯೇ ಇರೋದು. ಅಂದರೆ ತುಂಬ ಚೆನ್ನಾಗಿದ್ವಿ ಅಂತ ಅದನ್ನೇ ಹೇಳೋದು, ದೂರ ಇದ್ದರೂ ಬಂಧ ಬದಲಾಗಲ್ಲ ಅಂತ.
ಅಂದ್ರಳ್ಳಿ ಹೊಸಳ್ಳಿ ಹತ್ರ ಇದ್ದಾರೆ ಇವರು. ಮನೆ ತುಂಬ ಚೆನ್ನಾಗಿದೆ. ಮುಂಚೆ ಚಿಕ್ಕದಲ್ಲಿ ಇದ್ರು ಮನೆ, ಇದು ತುಂಬ ಸ್ಪೇಷಿಯಸ್ ಆಗಿ ಮಗು ಆಡೋದಕ್ಕೆ ತುಂಬ ಚೆನ್ನಾಗಿದೆ. ಇದು ಬಿಂದು ಮಗ, ಅದು ಬಿಂದು ಅವರ ಅಮ್ಮ ಶೋಭಾ ಆಂಟಿ ಅಂತ. ನಾವೆಲ್ಲ ಅಕ್ಕಪಕ್ಕನೇ ಇದ್ವಿ, ತುಂಬ ಚೆನ್ನಾಗಿದ್ವಿ. ನಮ್ಮಮ್ಮ ಅವ್ರ ಮನೆಗೆ ಹೋಗೋದು, ನಾವು ಅವ್ರ ಮನೆಗೆ ಹೋಗೋದು, ಮತ್ತು ಆಚೆ ಕಡೆ ಹತ್ತು ಗಂಟೆ ಹನ್ನೊಂದು ಗಂಟೆ ಆದರೂ ಹರಟೆ ಹೊಡ್ತಾ ಮಾತಾಡ್ತಾ ಕೂರೋದು, ಅದೆಲ್ಲ ನೆನಪಾಗುತ್ತೆ. ಎಷ್ಟೆಷ್ಟು ಬೇಗ ಎಲ್ಲರೂ ದೂರ ದೂರ ಹೋಗ್ಬಿಟ್ರು ಅಂತ ಕೂಡ ಅನಿಸುತ್ತೆ. ಅವಳು ಕಾಫಿ ಮಾಡಿ ಬೋಂಡಾ ಬಜ್ಜಿ ಮಾಡಿಕೊಟ್ಟಿದ್ಲು. ತಿಂದು ನಾವು ಮನೆಗೆ ಹೊರಡೋಣ ಅಂತ ಹೊರಟಿದ್ದೀವಿ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ಎಲ್ಲರೂ, ಅದೇ ಒಂಥರ ಖುಷಿ ನಮಗೆ.
I hope ನಿಮಗೆ ಇವತ್ತಿನ ಕಂಪ್ಲೀಟ್ ವಿಡಿಯೋ, ಅಂದರೆ ನಾನು ಹೇಗೆ ಕಲಶ ಪ್ರತಿಷ್ಠಾಪನೆ ಮಾಡಿದೆ, ಹೇಗೆಲ್ಲ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದೆ ಅಂತ ನಿಮ್ಮ ಜೊತೆ ಕಂಪ್ಲೀಟ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. I hope you enjoy it ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ bye. See you the next vlog.